Mahadevappa ಅವರ ಸಮಾಜ ಕಲ್ಯಾಣ ಇಲಾಖೆ ಅದೆಷ್ಟು ಕಲ್ಯಾಣ ಆಗಿದೆಯೋ ಗೊತ್ತಿಲ್ಲ, ಆದರೆ ಅವರ ವಿವಾದಗಳು ಮಾತ್ರ ದಿನೇ ದಿನೇ ಹೆಚ್ಚೆಚ್ಚು ಪ್ರಚಾರವನ್ನು ಪಡ್ಕೋತಾ ಇದ್ದಾವೆ. ಮೈಸೂರು ಅರಸರು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದು ಜಗತ್ಪ್ರಸಿದ್ಧ ಆಗಿದ್ದು ಇದೆಲ್ಲವೂ ಕೂಡ ಎಲ್ಲರ ಕಣ್ಣಿಗೆ ಕಟ್ಟಿರುವಂಥ ವಿಷಯ. ಮಹದೇವಪ್ಪನವರು ಟಿಪ್ಪು ಸುಲ್ತಾನ್ ಅದಕ್ಕೆ ಅಡಿಗಲ್ಲು ಹಾಕಿದ್ದ ಅನ್ನುವ ವಿಚಾರವನ್ನು ಚರ್ಚೆಗೆ ತರುವ ಮೂಲಕ ಮೈಸೂರು ಅರಸರಿಗೆ ಅವಮಾನ ಮಾಡಿದ್ದಾರೆ. ತಾವು ಹುಟ್ಟಿ ಬೆಳೆದಂಥ ಪ್ರತಿನಿಧಿಸುವಂತಹ ಮೈಸೂರು ಅವಿಭಜಿತ ಚಾಮರಾಜನಗರ ಮೈಸೂರು ಭಾಗಕ್ಕೇನೆ ದೊಡ್ಡ ಅವಮಾನ ಮಾಡಿದ್ದಾರೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆ ಮಹದೇವಪ್ಪನವ್ರದ್ದು ಇದೇನು ಹೊಸ ಕಾಯಿಲೆ ಅಲ್ಲ, ಇದು ಹಳೆ ಕಾಯಿಲೆ ಅವ್ರಿಗಿರುವಂಥದ್ದು. ಈ ಹಿಂದಿನ ಅವ್ರು ಮಾಡಿದಂಥ ಎಡವಟ್ಟುಗಳನ್ನು ನಾನು ನಿಮಗೆ ನೆನಪಿಸ್ತೀನಿ. ಅವರ ಇಲಾಖೆ ಎಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದೆ. ಇವತ್ತು ಎಷ್ಟು ಹಾಸ್ಟೆಲ್ಗಳಲ್ಲಿ ಸರಿಯಾದ ಫುಡ್ ಇಲ್ಲ, ಎಷ್ಟು ಹಾಸ್ಟೆಲ್ಗಳಲ್ಲಿ ಸರಿಯಾದ ಕಟ್ಟಡ ಇಲ್ಲ, ಸಮಸ್ಯೆಗಳು ಸಾವಿರ ಇದೆ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಎಷ್ಟು ದೊಡ್ಡ ವ್ಯಾಪ್ತಿ ಇದೆ. ಸಮಾಜ ಕಲ್ಯಾಣ ಅದರ ಹೆಸರೇ ಸಮಾಜ ಕಲ್ಯಾಣ ಅನ್ನೋದು. ಆದರೆ ಇಲ್ಲಿ ಮಹದೇವಪ್ಪನವರು ಒಂದೇ ಒಂದು ಗುರಿ ಇಟ್ಕೊಂಡು ಸಿದ್ದರಾಮಯ್ಯನವ್ರನ್ನ ಓಲೈಸಬೇಕು, ಸಿದ್ದರಾಮಯ್ಯನವರಿಗೆ ಬಕೆಟ್ ಹಿಡಿಬೇಕು. ಇಷ್ಟನ್ನು ಮಾಡೋದಕ್ಕೆ ಒಂದು ಖಾತೆ, ಒಂದು ಮಂತ್ರಿ ತಮ್ಮ ಮಗನಿಗೆ ಚಾಮರಾಜನಗರ ಸೀಟ್ ಕೊಡಿಸಿದ್ದಕ್ಕೆ ಅವ್ರಿಗೆ ಬಕೆಟ್ ಹಿಡಿಯೋದು. ಏನು ಸ್ವಾಮಿ ನಿಮ್ಮದು? ಒಬ್ಬ ಮಂತ್ರಿಯಾಗಿ ನಿಮ್ಮ ಘನತೆ ಏನು? ಈಗ ಹೇಳಿರುವಂಥದ್ದು KRSಗೆ ಅಡಿಗಲ್ಲು ಟಿಪ್ಪು ಸುಲ್ತಾನ್ ಹಾಕಿದ್ದ ಅನ್ನೋದು. ಟಿಪ್ಪು ಸುಲ್ತಾನ್ 1799ರಲ್ಲೇ ಪ್ರಾಣ ಬಿಟ್ಟಂತ ಒಬ್ಬ ರಾಜ. ಅಂದ್ರೆ ಟಿಪ್ಪು ಸುಲ್ತಾನ್ನ ಇತಿಹಾಸ ಎಲ್ರಿಗೂ ಗೊತ್ತು. ಆದ್ರೆ ಶುರುವಾಗಿದ್ಯಾವಾಗ, KRS ಶುರುವಾಗಿದ್ಯಾವಾಗ, ಅಡಿಗಲ್ಲು ಹಾಕಿದ್ದು ಅನ್ನೋದು ಸಾಕಷ್ಟು ಏನು ಸಣ್ಣ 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 ರಿಸರ್ವೈರ್ಸ್ಗಳನ್ನ ಕಟ್ಟಿದ್ದಾರೆ, ಸಣ್ಣ ಸಣ್ಣ ಏನು ನೀರನ್ನ ತಡೆಯೋದಿಕ್ಕೆ ಅಲ್ಲಲ್ಲಿ ಬಳಸ್ಕೊಳ್ಳೋದಿಕ್ಕೆ ಕಟ್ಟಿದ್ದಾರೆ. ಬಹಳಷ್ಟು ಜನ ಏನು ಒಂದಷ್ಟು ಡ್ಯಾಮ್ಗಳನ್ನು, ಚಿಕ್ಕ ಚಿಕ್ಕ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಆದರೆ KRS ಅನ್ನುವಂಥದ್ದು ಮೈಸೂರಿನ ಮಹಾರಾಜರು ತಮ್ಮ ರಕ್ತವನ್ನು ಬಸಿದು ಕಟ್ಟಿದ್ದು. ಮೈಸೂರಿನ ಮಹಾರಾಣಿ ವಾಣಿವಿಲಾಸ ಅಮ್ಮಣ್ಣಿಯವರು ತಮ್ಮ ಮೈಮೇಲಿನ ಅಷ್ಟು ಒಡವೆಗಳನ್ನ ಬಿಚ್ಚಿಕೊಟ್ಟು ಕಟ್ಟಿದ್ದಂತಹ ಒಂದು ಡ್ಯಾಮ್. ಇದರ ಬಗ್ಗೆ ನೀವು ಮಾತಾಡುವಾಗ ಸಾಕಷ್ಟು ಅಂದ್ರೆ ವ್ಯಾಲ್ಯೂ ಇಟ್ಕೊಂಡು ಮಾತಾಡಿ. ಇಡೀ ರಾಜ್ಯ ಕೃತಜ್ಞರಾಗಿರಬೇಕು. ಮೈಸೂರು ಅರಸರು ಇದ್ದಿದ್ದಕ್ಕೇನೆ, ಅವರ ಆಡಳಿತ ಅಷ್ಟು ಚೆನ್ನಾಗಿದ್ದಿದ್ದಕ್ಕೇನೆ ಇವತ್ತು ಬೆಂಗಳೂರಿನ ಜನ ನೀರು ಕುಡಿತಾ ಇದ್ದಾರೆ. ಬೆಂಗಳೂರು ಒಂದು ದೊಡ್ಡ ಬಿಸ್ನೆಸ್ಸನ್ನು ಮಾಡ್ತಾ ಇದೆ, ಮೆಟ್ರೋ ಸಿಟಿಯಾಗಿ ಒಂದು ದೊಡ್ಡ ಏನು ವರ್ಗಕ್ಕೆ, ಜೀವನಕ್ಕೆ, ಆದಾಯಕ್ಕೆ ಮೂಲ ಆಗಿದೆ. ಎಷ್ಟೋ ಜನ ಅನ್ನ ತಿಂತಾ ಇರೋದು ಬೆಂಗಳೂರಿಂದ. ಅದಕ್ಕೆ ಕಾರಣ ಆಗಿರೋದು ಈ ಕನ್ನಂಬಾಡಿ ಕಟ್ಟೆಯ ನೀರು. ಅದು ಗೊತ್ತಿದ್ದು ಸುಮ್ಮನೆ ಮುಸ್ಲಿಮರ ಮತಕ್ಕೋಸ್ಕರ ನೀವು ಯಾರ್ಯಾರ್ದೆಲ್ಲ ಬಕೆಟ್ ಹಿಡಿಬೇಕಾಗತ್ತೆ ಹೇಳಿ? ಮುಸ್ಲಿಮರ ಮತಕ್ಕೋಸ್ಕರ ನೀವು ಏನು ಮಾಡಿದ್ರಿ ಹೇಳಿ? ಈ ಏನು ಹಾಸ್ಟೆಲ್ಗಳಲ್ಲಿ, ಶಾಲೆಗಳಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಏನು ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನೋದನ್ನ ಧೈರ್ಯವಾಗಿ ಪ್ರಶ್ನಿಸುವಂತ ಮಾಡೋಕ್ ಹೊರಟ್ರಿ. ಇದು ವಿವಾದ ಆಗಿ ಬೆಳಗ್ಗೆ ಕೊಟ್ಟಂತ ಒಂದು ಒಂದು ನೋಟಿಸ್, ಅದು ಸಂಜೆಗೇನೆ ಅದನ್ನು ವಾಪಸ್ ತಗೊಂಡ್ರಿ. ಆಮೇಲೆ ಇನ್ನೊಂದು ಎಡವಟ್ಟನ್ನು ಮಾಡಿದ್ರಿ, ಹಬ್ಬಗಳನ್ನು ಆಚರಿಸಬಾರದು ಸರ್ಕಾರಿ ಶಾಲೆಗಳಲ್ಲಿ, ಅದು ಯಾವುದೇ ಹಬ್ಬಗಳಾಗಿರಲಿ ಅದನ್ನು ಆಚರಣೆ ಮಾಡಬಾರದು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರುವಂಥ ಹಾಸ್ಟೆಲ್ಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಹಬ್ಬನ ಆಚರಣೆ ಮಾಡಬಾರ್ದು, ಅದರಲ್ಲಿ ಶಾರದಾ ಪೂಜೆ ಇರಲಿ ಅಥವಾ ಇದನ್ನು ಶತಶತಮಾನಗಳಿಂದ ಮಾಡ್ಕೊಂಬಂದಿರುವಂಥ ನಂಬಿಕೆ, ಶ್ರದ್ಧೆ, ಶಾಲೆಯ ಒಳಗೆ ಪೂಜೆ ಮಾಡ್ತಾರೆ ಯಾಕೆಂದರೆ ವಿದ್ಯಾರ್ಥಿಗಳಿಗೆ ಆ ಸರಸ್ವತಿ ಆಶೀರ್ವಾದ ಇರಲಿ ಅಂತ. ನೀವು ಬುದ್ಧನನ್ನು ನಂಬ್ಕೊಂಡಿರ್ಬೋದು, ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಈ ದೇಶ ನಡೀತಾ ಇದೆ, ಅದಕ್ಕೆ ಎಲ್ರಿಗೂ ಗೌರವ ಇದೆ. ಬುದ್ಧ ಈ ನಾಡಿನಲ್ಲಿ ಹುಟ್ಟಿದವನು, ಬುದ್ಧನ ಬಗ್ಗೆ ಎಲ್ರಿಗೂ ಗೌರವ ಇದೆ. ಹಾಗಂತ ನಾವು ಬುದ್ಧನನ್ನ ಮೆಚ್ಕೋತೀವಿ, ಬುದ್ಧನ ಆದರ್ಶಗಳನ್ನು ಪಾಲಿಸ್ತಾ ಇದ್ದೀವಿ, ಹಾಗಂತ ನೀವು ಬುದ್ಧನನ್ನ ಬೇರೆ ಯಾಕೆ ಮಾಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ? ಬುದ್ಧ ನಮ್ಮ ದೇಶದ ಒಳಗಿರೋ ಒಂದು ದೇಶದ ಒಂದು ಏನು ಯುಗ ಪುರುಷ, ಅದು ಸಾವಿರಾರು ವರ್ಷಗಳ ಕಾಲ ಈ ಭೂಮಿ ಇರೋವರೆಗೂ ಆಚಂದ್ರಾರ್ಕವಾಗಿ ಪ್ರೇರಣೆಯನ್ನು ಕೊಡುವಂಥ ವ್ಯಕ್ತಿ ಬುದ್ಧ. ಆ ಬುದ್ಧನ ಏನು ಆಶಯಗಳನ್ನು ಅದನ್ನು ಇಟ್ಕೊಂಡೇ ಡಾಕ್ಟರ್ BR Ambedkar ಸಂವಿಧಾನವನ್ನು ಕೊಟ್ಟರು. ಹೌದು, ನಿಮಗೆ ಬುದ್ಧನ ಬಗ್ಗೆ ಒಲವಿದೆ, ನಿಮಗೆ ಬೌದ್ಧ ಧರ್ಮದ ಬಗ್ಗೆ ಒಲವಿದೆ, ಸರಿ ಇಟ್ಕೊಳ್ಳಿ. ಆದರೆ ಯಾಕೆ ಬೇರೆ ಬೇರೆ ಧರ್ಮಗಳ ಹಬ್ಬಗಳನ್ನು ತಡೀತೀರಾ ಶಾಲೆಯಲ್ಲಿ ಆಗೋದನ್ನು? ಶಾಲೆಯಲ್ಲಿ ಧಾರ್ಮಿಕ ಆಚರಣೆಯನ್ನು ಇಲ್ಲಿ ಯಾರು ಅದನ್ನೇ ವೈಭವೀಕರಿಸ್ತಾ ಇಲ್ಲ. ಜೊತೆಗೆ ಆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂಥದ್ದು ಕುವೆಂಪು ಅವ್ರು ಕೊಟ್ಟಂಥ ಸಾಲು, ಅದನ್ನು ಕಿತ್ತೊಗೆಯೋದೇನಿದೆ ಅಂದರೆ ನಿಮಗೆ ಕೈ ಮುಗಿಯೋದು ಅಥವಾ ಜ್ಞಾನ ದೇಗುಲ, ಇದನ್ನು ಜ್ಞಾನದ ದೇವಸ್ಥಾನ ಅಂತ ಕರೆಯೋದು. ನಿಮಗೆ ದೇವಸ್ಥಾನ ಅಂದರೆ ಅಲರ್ಜಿ, ಕೈ ಮುಗಿಯೋದು ಅಂದರೆ ಅಲರ್ಜಿ. ನಿಮಗೀಗ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಟ್ಟಿದಂಥ KRSಗೆ ಅದಕ್ಕೆ ಹಿಂದೆನೇ ಏನು ಟಿಪ್ಪು ಸುಲ್ತಾನ್ ಪ್ಲ್ಯಾನ್ ಮಾಡಿದ್ದ ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆನ ಕಡಿಮೆ ಮಾಡಬೇಕು ಅನ್ನೋಂಥದ್ದ ನಿಮಗೆ ಮೈಸೂರಿನ ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ. ಸಿದ್ದರಾಮಯ್ಯನವರು ಮೈಸೂರಿಗೆ ಭಾಳ ಕೊಡುಗೆಗಳನ್ನ ಕೊಟ್ಟಿದ್ದೀನಿ, ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚು ಅಥವಾ ಅದಕ್ಕೆ ಸಮನಾಗಿ ಅವರ ನಂತರ ಅತ್ಯಂತ ಹೆಚ್ಚು ಕೊಡುಗೆ ಕೊಟ್ಟವ್ರು ಇವರೇ ಅಂತ ಯತೀಂದ್ರ ಅವರು ಹೇಳ್ಕೋತಾ ಇರ್ಬೋದು, ಅಥವಾ ಅವ್ರು ನಿಮ್ಮ ಆಪ್ತರು, ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿರುವಂಥ HC Mahadevappa ಇವರೆಲ್ಲ ಪುಂಖಾನುಪುಂಖವಾಗಿ ಭಾಷಣ ಮಾಡ್ಬೋದು. ಆದರೆ ಒಬ್ಬ ಟಿ ದೇವರಾಜ ಅರಸ್ ಅವ್ರು ಕೊಟ್ಟಂಥ ಕೊಡುಗೆಗಳ ಮುಂದೆ ಸಿದ್ದರಾಮಯ್ಯನವರ ಕೊಡುಗೆಗಳು ಏನೂ ಅಲ್ಲ. ಅವ್ರದ್ದು ನಿಜವಾದ ಸಮಾಜ ಕಲ್ಯಾಣ ಅಂದರೆ, ಅವ್ರದ್ದು ನಿಜವಾದ ಯಾರಾದರೂ ಅಹಿಂದ ಒಬ್ಬ ಚಾಂಪಿಯನ್ ಅಂತ ಇದ್ದರೆ, ನಿಜವಾದ ಈ ಏನು ಸಮಾಜದಲ್ಲಿ ತಳವರ್ಗವನ್ನು ಮೇಲೆತ್ತಿದ್ದಂಥ ನಾಯಕ ಇದ್ದರೆ ಅದು ಡಿ ದೇವರಾಜ ಅರಸ್. ಅವರು 8 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರು. ಈಗ ಸಿದ್ದರಾಮಯ್ಯನವರು ಅವರ ಅವಧಿಯನ್ನು ಮೀರಿ ಹೋಗ್ತಾ ಇರ್ಬೋದು, ಆದರೆ ಈ ರಾಜಕಾರಣದಲ್ಲಿ ದೇವರಾಜ ಅರಸ್ ಅವ್ರನ್ನ ಸರಿಗಟ್ಟೋದು ಸಾಧ್ಯನೇ ಇಲ್ಲ. ಅಂದರೆ ಒಂದಷ್ಟು ಬೇರೆ ಬೇರೆ ಕಾರಣಗಳು, ರೌಡಿಸಮ್, ಬೇರೆ ಬೇರೆ ವಿಚಾರಗಳು ಅವರ ಸಂದರ್ಭದಲ್ಲಿ ಕೂಡ ವೈಭವೀಕರಣ ಆಗಿತ್ತು. ಆದರೆ 10 ವರ್ಷ ಅವಧಿನ ಮಾಡಿ ಸಿದ್ದರಾಮಯ್ಯನವರು ದೊಡ್ಡ ಸಾಧನೆ ಮಾಡಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿ ಆದವರಾಗ್ಬೋದು, ನಾನೇ ಎಲ್ಲರಿಗಿಂತ ಹೆಚ್ಚು ಅನ್ಸ್ಕೋತೀನಿ ಅಂತ ಸಿದ್ದರಾಮಯ್ಯನವರ ಆಶಯವನ್ನು ಈಡೇರಿಸೋದಕ್ಕೆ HC ಮಹದೇವಪ್ಪನವರಂಥವ್ರು ಅಥವಾ ಸತೀಶ್ ಜಾರಕಿಹೊಳಿ, ಕೆಲವು ನಾಯಕರು, ಜಮೀರ್ ಅಹಮದ್ ಖಾನ್ ಇರ್ಬೋದು, ಭೈರತಿ ಸುರೇಶ್ ಇರ್ಬೋದು, ಇಂಥ ನಾಯಕರುಗಳು ಪದೇ ಪದೇ ಅವರು ಹೇಳಿದ್ದನ್ನೆಲ್ಲ ಒಪ್ಪಿ ಹೇಳಿದ್ದನ್ನೆಲ್ಲ ಸರಿ ಅಂತ ಹೇಳುವಂಥದ್ದು, ಸಿದ್ದರಾಮಯ್ಯನವರು ಮಾತಾಡಿದ್ದೇ ವೇದವಾಕ್ಯ. ನೀವೆಲ್ಲ ಮೈಸೂರಿನ ಅರಸರ ಬಗ್ಗೆ ತಿಳ್ಕೊಂಡಿದ್ದು ಈ ಥರ ಮಾತಾಡ್ತಾ ಇದ್ದೀರಾ ಗೊತ್ತಿಲ್ಲ. ಕನ್ನಡದ ಪ್ರತಿ ಮನೆ ಮನೆಯಲ್ಲಿ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋ ಇಟ್ಟು ಪೂಜೆ ಮಾಡುವಷ್ಟರ ಮಟ್ಟಿಗೆ ಅವ್ರು ಮಾಡಿರುವಂಥ ಸಾಧನೆಗಳ ಪಟ್ಟಿ ದೊಡ್ಡದಿದೆ. ಇಡೀ ದೇಶದಲ್ಲೇ ಮೈಸೂರು ಸಂಸ್ಥಾನ ಮಾಡಿದಂಥ ಒಂದಷ್ಟು ಸಾಮಾಜಿಕ ಕಾರ್ಯಗಳಿದೆಯಲ್ಲ, ನಮ್ಮ ನಾಡಲ್ಲಿ ಮೊದಲು ವೋಟಿಂಗ್ ಈ ದೇಶದಲ್ಲಿ ಆಗಿದ್ದೇನೆ ಮೈಸೂರಿನಲ್ಲಿ, ಮೊದಲು ಮಹಿಳಾ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದೇನೆ ಮೈಸೂರು ಅರಸರು. ಇವತ್ತು ವಿಶ್ವೇಶ್ವರಯ್ಯನವರು ಹಾಗೇನೆ ಮೈಸೂರು ಅರಸರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸೇರಿಕೊಂಡು ಕಟ್ಟಿದಂಥ ಇಂಡಸ್ಟ್ರಿ ಇದೆಯಲ್ಲ, ಅದು ಮೈಸೂರು ಸ್ಯಾಂಡಲ್ ಇರ್ಬೋದು ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇರ್ಬೋದು, ಯಾವ ಕ್ಷೇತ್ರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೆಲಸ ಮಾಡಲಿಲ್ಲ. ನಮ್ಮ ನಾಡಿಗೆ ನೀರನ್ನು ಕೊಟ್ಟ ಪುಣ್ಯಾತ್ಮ, ಅವರನ್ನು ನೆನೆಸೋದು ಬಿಟ್ಟು ನೀವು ಮುಸ್ಲಿಮರ ಮತಕ್ಕೋಸ್ಕರ ಅದು ಎಷ್ಟು ನೀವು ವೋಟ್ ಬ್ಯಾಂಕ್ಗೋಸ್ಕರ ಅದು ಯಾವ್ಯಾವ ರೀತಿ ಮಾತಾಡ್ತೀರಾ? ಇದನ್ನು ಮೈಸೂರಿನ ಜನ ಕ್ಷಮಿಸೋದಿಲ್ಲ. ಬರೋ ಸಾರಿ ನೀವು ಅಲ್ಲಿ ಕ್ಷೇತ್ರದಲ್ಲಿ ನಿಂತರೆ ಜನ ನಿಮಗೆ ಚೀ ತೂ ಅಂತಾರೆ. ಇನ್ನು ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾಡಿರುವ ಘನ ಕಾರ್ಯಗಳನ್ನು ನೋಡಿದ್ರಂತೂ ಹೇಳಿದ್ನಲ್ಲ, ಪದೇ ಪದೇ ವಿವಾದಗಳು, ಆ ಜ್ಞಾನ ದೇಗುಲ ಇದು ಅನ್ನೋದನ್ನು ಬದಲಾಯಿಸಿದ್ದಾಗಿರ್ಬೋದು, ಆಮೇಲೆ ಸರ್ಕಾರಿ ರಜೆಗಳನ್ನು, ಸರ್ಕಾರಿ ಹಬ್ಬಗಳನ್ನು, ಅಂದರೆ ಏನು ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಹಬ್ಬಗಳನ್ನೇನು ಶಾಲೆಗಳಲ್ಲಿ ಆಚರಣೆ ಮಾಡ್ತಾರೋ, ನಿಮಗೇನು ಹೊಟ್ಟೆ ಕಿಚ್ಚು ಅಂದರೆ ಇಲ್ಲಿ ಕ್ರಿಶ್ಚಿಯನ್ ಮುಸ್ಲಿಂ ಹಬ್ಬಗಳನ್ನು ಶಾಲೆಯೊಳಗೆ ಆಚರಣೆ ಮಾಡಲ್ಲ, ಹಿಂದೂ ಹಬ್ಬಗಳನ್ನು ಆಚರಣೆ ಮಾಡ್ತಾರಲ್ಲ ಅನ್ನುವಂಥ ಹೊಟ್ಟೆ ಕಿಚ್ಚು. ಬೌದ್ಧ ಧರ್ಮದಲ್ಲಿ ಯಾವ ಹಬ್ಬಗಳು ಇಲ್ಲ. ನಿಮಗೆ ಒಟ್ಟಾರೆ ಇಲ್ಲಿ ಹಿಂದೂ ಧರ್ಮವನ್ನು ಹೀಗಳಿಬೇಕು. ಯಾವ ಡಾಕ್ಟರ್ BR Ambedkar Hindu ಧರ್ಮ ಸರಿ ಇಲ್ಲ ಅಂತ ಬಿಟ್ಟು ಬೌದ್ಧ ಧರ್ಮಕ್ಕೆ ಬಂದರು, ಹಾಗಾಗಿ ಹಿಂದೂ ಧರ್ಮನೇ ಸರಿ ಇಲ್ಲ, ಅವರನ್ನು ನಾವು ಕಡೆಗಣಿಸ್ಬೇಕು, ಬೌದ್ಧ ಧರ್ಮನ ಮೆರೆಸಬೇಕು, ಬೇರೆ ಧರ್ಮಗಳನ್ನು ನಾವು ಸಮಾನವಾಗಿ ನೋಡೋಣ, ಯಾಕೆಂದ್ರೆ ನಮ್ಗೆ ಅವ್ರು ವೋಟ್ ಕೊಡ್ತಾರೆ, ಕ್ರಿಶ್ಚಿಯನ್ ಮುಸ್ಲಿಂ ಮತಗಳು ಬರ್ತವೆ. ಈ ಥರದ ರಾಜಕಾರಣ ಮಾಡಿದರೆ ಜನ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಗೆಲ್ಲಿಸ್ತಾರೆ ಅಂದ್ಕೊಂಡಿದ್ರ? ನೀವೆಲ್ಲ ದೊಡ್ಡ ನಾಯಕರಾಗಿ ಬೆಳಿಬೇಕು ಅಂದರೆ ಇಂಥ ಒಂದು ಸಣ್ಣ ಸಣ್ಣ ವಿಚಾರನ ಬಿಡಬೇಕು, ಸಣ್ಣತನ ಬಿಡಬೇಕು h c mahadevappa ಅವರೇ. ಖಂಡಿತ ಈ ವಿಚಾರ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ, ಸತ್ಯ ಏನು ಸುಳ್ಳೇನು ಅನ್ನೋಂಥದ್ದು ಗೊತ್ತಾಗುತ್ತೆ. ಆದರೆ ಒಬ್ಬ ಮಂತ್ರಿಯಾಗಿ ಒಂದು ವರ್ಗವನ್ನು ಓಲೈಸೋದಕ್ಕೆ ಮಾಡ್ತಾ ಇರೋಂಥ ಈ ಕೆಲಸನ ಮಾತ್ರ ಈ ಜನ, ರಾಜ್ಯದ ಜನ, ಮೈಸೂರು ಜನ ಒಪ್ಪೋದಿಲ್ಲ ಅನ್ಸುತ್ತೆ. ಅದರಲ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ಒಬ್ಬ ರಾಜರ್ಷಿಗೆ ಅವಮಾನ ಮಾಡಿದರೆ ಖಂಡಿತ ಜನ ಒಪ್ಪೋದಿಲ್ಲ ಅಂತ ಅನ್ಸುತ್ತೆ. ಇಂಥ ಮಾತನ್ನೇ ತೆಗಿಬಾರ್ದಾಗಿತ್ತು h c mahadevappa ಅವರು.